ಮೂವೀ ತುಂಬ ಚೆನ್ನಾಗಿ ಬಂದಿದೆ. ಮರ್ಯಾದೆ ಪ್ರಶ್ನೆ ಎಲ್ಲ ಕನ್ನಡಿಗರು ಮೂವಿ ನೋಡಿ, ಯಾಕೆಂದರೆ ಇದು ನಮ್ಮ ಕನ್ನಡಿಗರ ಮರ್ಯಾದೆ ಪ್ರಶ್ನೆ. ಸೊ ಹಾಗಾಗಿ ದಯಮಾಡಿ ಎಲ್ಲರೂ ಮೂವಿ ನೋಡಿ. ಕಂಟೆಂಟ್ ಚೆನ್ನಾಗಿದೆ, ಆ್ಯಕ್ಟರ್ಸ್ ಚೆನ್ನಾಗಿದ್ದಾರೆ, ನ್ಯಾಚುರಲಿಟಿ ಬಂದಿದೆ, ತುಂಬ ಚೆನ್ನಾಗಿದೆ ಮೂವಿ. ಕನ್ನಡಕ್ಕೊಂದು ಈ ಥರದೊಂದು ಸಿನಿಮಾ ಬೇಕಿತ್ತು, ಎಕ್ಸ್ಪೆಷಲಿ ಡಿಪಾರ್ಟ್ಮೆಂಟ್ ಅವ್ರಿಗೆ. ಸಸ್ಪೆನ್ಸ್ ಥರ ಚ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ದಯಮಾಡಿ ಮೂವಿ ನೋಡಿ.
ಎಸ್, ಅವ್ರು ಹೇಳ್ದಂಗೆ ಎಲ್ಲ ಚೆನ್ನಾಗಿದೆ. I think movie is wonderful. First time ಎಲ್ಲ ಆ್ಯಕ್ಟರ್ಸು ತುಂಬ ನ್ಯಾಚುರಲ್ ಆಗಿ ಆ, ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. I think it is a brilliant movie. ಎಲ್ಲರೂ ನೋಡಲೇಬೇಕು. ಈ ಮರ್ಯಾದೆ ಪ್ರಶ್ನೆ ನಮ್ಮದು ಪ್ಲಸ್ ಮೂವಿ ಅವ್ರದ್ದು, ಕನ್ನಡಿಗರದು.
ಕನ್ನಡಿಗರು.
Thank you.
Thank you.
Thank you.
ತುಂಬ ಇಷ್ಟವಾದ ಸಿನಿಮಾ. ಯಾಕಂತಾರೆ ಒಂದು ಮಿಡ್ಲ್ ಕ್ಲಾಸ್ ಸ್ಟೋರಿನ ತುಂಬ ಒಂದು ಎಲ್ಲೂ ಬೋರ್ ಆಗ್ದಿರ ಒಂದು ಎಂಟರ್ಟೈನಿಂಗ್ ಆಗಿ, ಸ್ಟ್ರಗಲ್ಲು, ಫ್ರೆಂಡ್ಶಿಪ್ಪು, ಸರ್ವೈವಲ್ಲು ಇವೆಲ್ಲನೂ ಇಟ್ಕೊಂಡು ಒಂದು ಒಳ್ಳೆ ನೀಟ್ ಸಿನಿಮಾ ಮಾಡಿದ್ದಾರೆ ನಾಗರಾಜ್ ಅವರು. ಆ, ಅವರ ಮೊದಲನೇ ಸಿನಿಮಾ ಆದ್ರೂ ತುಂಬ ಪ್ರೊಫೆಷ್ನಲ್ ಆಗಿದೆ. ಮತ್ತು ಇದರಲ್ಲಿ ಆ್ಯಕ್ಟ್ ಮಾಡಿರೋ ಪ್ರತಿಯೊಬ್ಬರದ್ದು ಆ್ಯಕ್ಟಿಂಗು ತುಂಬಾ ಕಾಡುತ್ತೆ. ಆ, ಪ್ರತಿಯೊಬ್ಬರು ಅಷ್ಟೇ, ಸುನೀಲ್ ಅವರು, ರಾಕೇಶ್ ಅಡಿಗ ಆಗ್ಬೋದು, ಆ, ಪ್ರತಿಯೊಬ್ಬರದ್ದು ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಮರ್ಯಾದೆ ಪ್ರಶ್ನೆ ಇದು ಎಲ್ಲರ ಫ್ಯಾಮಿಲಿಗಳಿಗೂ ಕನೆಕ್ಟ್ ಆಗುವಂಥದ್ದು. ಅದರಲ್ಲೂ ವಿಶೇಷವಾಗಿ ಇದರಲ್ಲಿ ನಾಗೇಂದ್ರ ಶಾ ಸರ್ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಅಂತೂ ಹೇಳಲೇಬೇಕು. ಅವರ ತುಂಬ ಲಿಮಿಟೆಡ್ ಡೈಲಾಗ್ ಇದ್ರೂ ತುಂಬ ಕಾಡ್ತಾರೆ. ನಮ್ಮ ಮನೆಯಲ್ಲಿರುವಂಥ ಅಪ್ಪ ಅಮ್ಮ ನೆನಪಾಗ್ತಾರೆ. ಸೊ ಇಂಥ ಒಳ್ಳೆ ಸಿನಿಮಾ ಬಂದಿದೆ, ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡೋಣ. So wish you all the best. Maryade Prashne. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.